ನಾನು ಸಹ ನಮ್ಮ ಕೊಳ್ಳೇಗಾಲ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಆಯ್ಕೆಯಾಗಿ ತದನಂತರ ದಿನಗಳಲ್ಲಿ ಅಧ್ಯಕ್ಷರಾಗಿ ಅವಕಾಶ ಸಿಕ್ತು. ಆ ಅವಕಾಶದಲ್ಲಿ ಎಲ್ಲ ನಿರ್ದೇಶಕರ ಸಹಕಾರ ಮತ್ತು ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಎಲ್ಲ ಸಹಕಾರಗಳು, ವಿಶೇಷವಾಗಿ ರೈತರು ಒಳ್ಳೆಯ ಸಹಕಾರ ಕೊಟ್ಟದ್ರಿಂದ ನಮ್ಮ ಸಹಕಾರ ಸಂಘಕ್ಕೆ ಒಳ್ಳೆಯ ಅನುದಾನವನ್ನು ಜಿಲ್ಲಾ MDCC ಬ್ಯಾಂಕ್ಲಿ ಮಾನ್ಯ ಹರೀಶ್ ಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಒಳ್ಳೆಯ ಅನುದಾನ ಬಂದು ರೈತರಿಗೆ ಈ ಒಂದು ಸಾಲಿನಲ್ಲಿ 18 ಕೋಟಿ ಸಾಲ ವಿತರಣೆಯಾಗಿದೆ. ಯಾರೂ ಸಹ ಅರ್ಜಿ ಇಟ್ಕೊಬಂದು ಇಲ್ಲಿ ಮೊದಲು ಪಟ್ಟಾಡ್ತಿದ್ರು, ಈಗ ಆ ರೀತಿ ಇಲ್ಲ. ನಾವೇ ಎಲ್ಲ ಗ್ರಾಮದ ನಿರ್ದೇಶಕರುಗಳು ಅವರ ಸಮ್ಮುಖದಲ್ಲಿ ಪ್ರತಿಯೊಬ್ಬರು ಬಂದು ಇಲ್ಲಿ ಅರ್ಜಿ ಸಲ್ಲಿಸಿ ಎಲ್ರಿಗೂ ಸರ್ಕಾರ ಸಹ ಸಮರ್ಪಕವಾಗಿ ಸಾಲ ವಿತರಣೆಯಾಗಿದೆ. ಅದೇ ರೀತಿ ಎಲ್ಲ ರೈತರುಗಳು ಪಡೆದಿರ್ತಕ್ಕಂಥ ಸಾಲವನ್ನು ಸಹ ಮರುಪಾವತಿ ಮಾಡ್ತಾರೆ. ಒಳ್ಳೆಯ ಅಭಿವೃದ್ಧಿಯಾಗಿದೆ. ಮತ್ತೆ ಹೊಸ ಅಧ್ಯಕ್ಷರಾಗಿದ್ದಾರೆ ಎಚ್.ಎಂ. ಮಹಾದೇವಪ್ಪನವರು. ಒಂದು 5 ಭಾಗಗಳಾಗಿತ್ತು. ಮೊದಲನೇ ಭಾಗ ಮಹಾದೇವಸ್ವಾಮಿಯವರು ತಿಮ್ಮರಾಜಪುರ, ಎರಡನೇ ಭಾಗ ಅವಧಿ ಚಿಕ್ಕಬಸವೇಗೌಡರು ಸಿದ್ದೇಪುರ, ಮೂರನೇ ಅವಧಿ ಸೋಮಶೇಖರ್ ಆದ ನಾನು ಅಧ್ಯಕ್ಷನಾಗಿ 2 ವರ್ಷಗಳ ಕಾಲ ಅವಧಿಯಲ್ಲಿ ಎಲ್ಲ ಡೈರೆಕ್ಟರ್ಗಳ ಒಂದು ಸಹಕಾರ, ರೈತರ ಸಹಕಾರಿ ಬಂಧುಗಳ ಸಹಕಾರದಿಂದ ಒಳ್ಳೆಯ ಅಭಿವೃದ್ಧಿ ಮಾಡಿದ್ದೀವಿ. ಮತ್ತು ಮುಂದಿನ ಈ ಉಳಿದ ಅವಧಿಗೆ ಎಚ್.ಎಂ. ಮಹಾದೇವಪ್ಪನವರು GBM ಸರ್ವ ಸದಸ್ಯರ ಸಭೆ ಮುಗಿದ ತಕ್ಷಣ ಆ ದಿನದಿಂದ ಅದರ ನಾಳೆ ಉಳಿದ ಅವಧಿ ವೀರಶೈವ ಸಮಾಜಕ್ಕೆ ನಿಗದಿಯಾಗಿದೆ. ಉಳಿದ ಅವಧಿ ಅವರು ಕೊಡ್ತೀವಿ. ಇದಕ್ಕೆಲ್ಲ ಸಹಕಾರಿ ಬಂಧುಗಳು, ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗ ಎಲ್ಲರೂ ಸಹಕಾರ ಮಾಡಿದ್ದಾರೆ ನನಗೆ. ಎಲ್ರಿಗೂ ಧನ್ಯವಾದ.